ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರಕ್ಷಿತಾ ಗಿಲ್ಲಿ ಇವರಿಬ್ಬರಲ್ಲಿ ಒಬ್ರು ಸೀಸನ್ ವಿನ್ನರ್ ಆಗಬೇಕು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಜನ ಇವರಿಬ್ಬರಿಗೂ ಸಪೋರ್ಟ್ ಮಾಡೋದಲ್ಲದೆ ಓಟ್ಗಳ ಸುರಿಮಳೆಗೈತಿದ್ದಾರೆ. ಆದ್ರೆ ಏನ್ ಮಾಡ್ತೀರಾ, ಫಿನಾಲೆ ಟಿಕೆಟ್ ಆಟದಲ್ಲೇ ವಿನ್ನರ್ ಕ್ಯಾಂಡಿಡೇಟ್ಗಳಾದಂತಹ ರಕ್ಷಿತಾ ಗಿಲ್ಲಿ ಆಟದಿಂದ ಹೊರಗೆ ಬಂದಿದ್ದೇ ಬೇಸರದ ಸಂಗತಿ ಅಂತಿದ್ದಾರೆ ವೀಕ್ಷಕರು. ರಾಶಿಕಾಳಿಗೆ ನೀರು ಹಾಕಿ ಏಕಾಗ್ರತೆನ ಭಂಗ ಮಾಡಬೇಕಾಗಿದ್ದಂತ ಅಶ್ವಿನಿ ಒಳ್ಳೆಯವಳಂತೆ ನಟಿಸ್ತಾ ಇರೋದು ಯಾಕೆ? ಸ್ಟಾರ್ಟಿಂಗ್ ನಿಂದ ಟ್ರಬಲ್ ಮಾಡಿಕೊಂಡೇ ಬಂದು ಈಗ ಟ್ರಬಲ್ ಮಾಡಲು ಮನಸ್ಸಿಲ್ವಾ ಎಂದು ಕೇಳಿದಂತಹ ರಕ್ಷಿತಾ ಆಟದಲ್ಲೇ ಆರೋಗ್ಯ ವಿಚಾರಿಸಿದ ಅಶ್ವಿನಿ ಆಟಕ್ಕೆ ಒಂದೊಂದು ದಿನ ಒಂದೊಂದು ಮುಖವಾಡ ಹಾಕ್ತಾರೆ ಎಂದ ರಕ್ಷಿತಾ. ಗಿಲ್ಲಿಗೆ ಇವರ ಮುಖವಾಡದ ಆಟ ನೋಡಿದ್ರೆ ನನಗೆ ಹಿಂಗೆ ಹಿಂಗೆ ತಲೆ ಕೆರ್ಕೊಳ್ಬೇಕು ಅನಿಸ್ತಾ ಇದೆ ಎಂದಂತ ರಕ್ಷಿತಾ. ಮತ್ತೆ ಅಶ್ವಿನಿ ರಕ್ಷಿತಾ ನಡುವೆ ಕೊನೆಯ ವಾರದಲ್ಲಿ ವಾರ ಶುರುವಾಗುತ್ತಾ? ಬನ್ನಿ, ಏನೇನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ, ಟಿಕೆಟ್ ಫಿನಾಲೆ ಆಟ ಹೇಗಿದೆ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಅಚ್ಚರಿ ಏನು ಅಂತಂದ್ರೆ ನಿನ್ನೆ ರಘು ಟೀಮ್ಗೆ ಸೇರಿದಂತಹ ರಕ್ಷಿತಾಳನ್ನೇ ರಘು ಅವರು ಫಿನಾಲೆ ಆಟದಿಂದ ಕೈ ಬಿಟ್ಟಿತ್ತು. ನೋಡಿ, ರಘು, ರಕ್ಷಿತಾ, ರಾಶಿಕಾ ಈ ಮೂವರದು ಒಂದು ಟೀಮ್ ಆಗಿತ್ತು. ಇನ್ನೊಂದು ಕಡೆಗೆ ಕಾವ್ಯ, ಅಶ್ವಿನಿ, ಧ್ರುವಂತ್ ಇವರು ಮೂವರದು ಒಂದು ಟೀಮ್ ಆಗಿತ್ತು. ಇಲ್ಲಿ ರಾಶಿಕಾ, ಕಾವ್ಯ ಮತ್ತೆ ರಕ್ಷಿತಾ ಇವರು ಮೂವರ ನಡುವೆ ಒಂದು ಜಗಳ ಇತ್ತು. ಏನಂದ್ರೆ, ನಾನು ರಘು ಟೀಮ್ನಲ್ಲಿ ಇರ್ತೀನಿ, ಅಶ್ವಿನಿ ಟೀಮಿಗೆ ನನಗೆ ಹೋಗಕ್ಕೆ ಇಷ್ಟ ಇಲ್ಲ, ನಾನು ಮಾತಾಡ್ತಾ ಇಲ್ಲ ಅವ್ರ ಜೊತೆ ಅಂತ ಹೇಳಿ. ಆದ್ರೂ ಕೊನೆಯದಾಗಿ ಹಂಗು ಹಿಂಗು ಮಾಡಿ ಕಾವ್ಯ ಅಶ್ವಿನಿ ಟೀಮ್ಗೆ ಹೋದ್ರು. ರಕ್ಷಿತಾ, ರಾಶಿಕಾ ರಘು ಜೊತೆಗೆ ಆಟ ಆಡಿ ಟೀಮ್ ಕಟ್ಟಿದ್ರು. ಬಟ್ ಇವರು ಒಂದೊಂದು ಒಪ್ಪಂದ ಮಾಡ್ಕೊಂಡಿರ್ತಾರೆ, ಏನಾದ್ರೂ ಯಾರನ್ನಾದ್ರೂ ಆಟದಿಂದ ಹೊರಗಿಡ್ಬೇಕು ಅಂತಂದಾಗ ಎಲ್ಲರೂ ಒಮ್ಮತದಿಂದ ಸಹಕಾರ ಮಾಡಬೇಕು, ನಂದೇ ನಡಿಬೇಕು ಅಂತ ಹೇಳಿ ಅಲ್ಲಿ ಹಠ ಹಿಡಿಯೋ ಹಾಗಿಲ್ಲ ಅಂತ ಹೇಳಿ ಮೂವರು ಒಪ್ಪಂದ ಮಾಡ್ಕೊಂಡಿರ್ತಾರೆ. ಇನ್ನೊಂದು ಕಡೆಗೆ ಸಾಫ್ಟ್ ಕಾರ್ನ್ ಆಗಿರುವಂತಹ ರಘು ಅವರು ರಕ್ಷಿತಾಳನ್ನ ಉಳಿಸ್ಕೊಳ್ಬೇಕು, ಆಟದಲ್ಲಿ ಫಿನಾಲೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ರಕ್ಷಿತಾಳನ್ನೇ ತಮ್ಮ ಟೀಮಿಗೆ ಅವರು ಕರ್ಕೊಂಡಿರ್ತಾರೆ. ಮತ್ತೆ ನೀ ನನ್ನ ಟೀಮಲ್ಲೇ ಆಡು ಅಂತ ಹೇಳಿ ವಾದ ಕೂಡ ಮಾಡಿಸಿರ್ತಾರೆ ರಕ್ಷಿತಾಳಿಂದ. ರಘು ಅವರು ರಕ್ಷಿತಾ ನಮ್ಮ ಟೀಮ್ನಲ್ಲಿ ಯಾಕೆ ಆಡಬೇಕು ಅನ್ನೋದ್ರ ಬಗ್ಗೆ ಒಂದು ಸೂಕ್ತವಾದಂಥ ಕಾರಣ ಕೊಟ್ಟಿದ್ರು. ಏನಂದ್ರೆ, ರಕ್ಷಿತಾ ತುಂಬಾ ಸ್ಪೀಡ್ ಆಗಿದ್ದಾಳೆ, ಹಾಗೆ ತುಂಬಾ ಸೆನ್ಸಿಬಲ್ ಆಗಿದ್ದಾಳೆ, ಕಾನ್ಶಿಯಸ್ ಅಲ್ಲಿ ಇರ್ತಾಳೆ ಅವಳು ಆಟದಲ್ಲಿ, ಹಾಗಾಗಿ ಅವಳು ನಮ್ಮ ಆಟದಲ್ಲಿ ಇರಬೇಕು ಅಂತ ಹೇಳ್ತಾರೆ. ಹಾಗೆ ರಕ್ಷಿತಾ ಇವರ ನಡುವೆ ಒಂದು ಒಪ್ಪಂದ ಮಾಡಿಕೊಂಡು ಆಟದಲ್ಲಿ ಜಯ ಸಾಧಿಸೋಣ ಅಂತ ಹೇಳಿ ಮುಂದೆ ಹೋಗ್ತಾರೆ. ಆದ್ರೆ ಏನ್ ಮಾಡ್ತೀರಾ, ಆ ಟಾಸ್ಕ್ ಹೆಂಗಿತ್ತು ಅಂತಂದ್ರೆ ರಕ್ಷಿತಾಳಿಗೆ ಡೆಡ್ಲಿ ಅಪೋಸಿಟ್ ಆಗಿತ್ತು. ನೋಡಿ, ಅವರೊಂದು ಮೂಟೆ ಭಾರವನ್ನ ಕೊಟ್ಟಿದ್ದಾರೆ, ಅದನ್ನ ರಾಶಿಕಾ ರಕ್ಷಿತಾ ಹೊತ್ಕೊಂಡಿದ್ರು. ಇನ್ನೊಂದು ಕಡೆಗೆ ಅದನ್ನ ಬ್ಯಾಲೆನ್ಸ್ ಮಾಡಿಕೊಂಡು ರಘು ಅವರು ಆ ಒಂದು ಇದನ್ನ ಜೋಡಿಸ್ತಾ ಇದ್ರಪ್ಪ. ಸೊ ಅಲ್ಲಿ ಏನಾಯ್ತು, ಸಮಯ ಹೆಚ್ಚಾಗಿ ತೆಗೆದುಕೊಳ್ಬೇಕಾಯ್ತು. ಅಂದ್ರೆ ರಕ್ಷಿತಾ ತುಂಬ ಅವರು ವೇಟ್ ಕಮ್ಮಿ ಇದ್ದಾರೆ ಮತ್ತು ತುಂಬ ಕುಳ್ಳಕ್ಕಿರೋ ಕಾರಣಕ್ಕಾಗಿ ಆ ಭಾರ ಎಲ್ಲ ರಾಶಿಕಾ ಅವರೇ ಹೊರಬೇಕಾಯಿತು. ಆ ಸಮಯದಲ್ಲಿ ತುಂಬ ಕಷ್ಟಪಟ್ಲು ರಾಶಿಕಾ. ಅದರಲ್ಲಿ ಆಟ ಗೆಲ್ಲಬೇಕು, ಟೀಮ್ ಗೆಲ್ಲಬೇಕು ಅನ್ನೋ ಒಂದು ಆ ಹಠದಿಂದ ಆ ಭಾರನೆಲ್ಲ ತಮ್ಮ ಬೆನ್ನ ಮೇಲೇನೆ ಅವರು ಹೊತ್ಕೊಂಡಿದ್ದನ್ನು ನೀವು ನೋಡಿದ್ರಿ. ಸೊ ಇಷ್ಟೆಲ್ಲ ಕಷ್ಟಪಟ್ಟಿದ್ರು, ಆದರೆ ಸಮಯ ಹೆಚ್ಚಾಗಿ ತೆಗೆದುಕೊಂಡಿರೋ ಕಾರಣಕ್ಕಾಗಿ ಟೀಮ್ ಸೋಲ್ಬೇಕಾಯಿತು. ಸೊ ಆ ಸಂದರ್ಭದಲ್ಲಿ ಮೂವರು ಒಮ್ಮತದಿಂದ ಒಬ್ಬರನ್ನ ಆಟದಿಂದ ಹೊರಗಿಡಬೇಕು. ಸೊ ಅದರಲ್ಲಿ ನಿನ್ನೆ ಎಪಿಸೋಡ್ ಕೊನೆಯವರೆಗೂ ನಾವು ನೋಡಿದ್ದೇನು ಅಂತಂದರೆ ಅಲ್ಲಿ ರಘುವರ ನಿರ್ಧಾರ ಅಂತಿಮವಾಗಿರುತ್ತೆ. ರಕ್ಷಿತಾ ನಾನು ಆಟದಲ್ಲಿ ಉಳಿಬೇಕು, ನಾ ಫಿನಾಲೆಗೆ ಹೋಗಬೇಕು, ನಾ ಟಿಕೆಟ್ ತಗೊಳ್ಬೇಕು ಅಂತ ಹೇಳಿ ಅವರು ಹಠ ಮಾಡಿದ್ರು. ಇನ್ನೊಂದು ಕಡೆಗೆ ರಾಶಿಕಾನು ಕೂಡ ಅಷ್ಟೇ, ನಾನು ಕೂಡ ಡೆಡ್ಲೈನಲ್ಲಿದ್ದೀನಿ, ನಾನು ಫಿನಾಲೆಗೆ ಹೋಗಬೇಕು, ನಾನು ಕೂಡ ಟಿಕೆಟ್ ತೆಗೆದುಕೊಳ್ಬೇಕು ಅಂತ ಹೇಳಿ ಇಬ್ಬರು ವಾದ ಮಾಡ್ತಾಯಿದ್ರು. ಕೊನೆಯದಾಗಿ ಇಲ್ಲಿ ಬಹುಮತ ಬರಬೇಕು ಅಂತಂದ್ರೆ ಧ್ರುವಂತ್ ಅವರು, ಇಲ್ಲಿ ಬಹುಮತ ಬರಬೇಕು ಅಂತಂದ್ರೆ ರಘು ಅವರು ಏನ್ ಹೇಳ್ತಾರೆ ಅನ್ನೋದ್ರ ಮೇಲೆ ನಿಂತ್ಕೊಂಡಿತ್ತು. ಸೊ ಇವತ್ತಿನ ಪ್ರೋಮೋವನ್ನ ನೋಡಿದಾಗ ರಕ್ಷಿತಾ ಆಟದಿಂದ ಹೊರಗೆ ಬಂದಿರೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರಕ್ಷಿತಾ, ಗಿಲ್ಲಿ, ಕಾವ್ಯ ಈ ಮೂವರು ಕೂಡ ಆಟದಿಂದ ಹೊರಗೆ ಬಂದಿದ್ದಾರೆ. ಇನ್ನೊಂದೇನಾದ್ರೂ ಟಾಸ್ಕ್ ಆಡ್ಸಿದ್ರ, ಆ ಟಾಸ್ಕ್ ನಲ್ಲಿ ಅಶ್ವಿನಿ ಗೌಡ ಅವರ ಟೀಮ್ ಸೋಲ್ತಾ, ಅದಕ್ಕಾಗಿ ಕಾವ್ಯ ಆಟದಿಂದ ಹೊರಗೆ ಬಂದಿದ್ದಾರ ಅನ್ನೋದನ್ನ ನಾವು ಎಪಿಸೋಡ್ ಅಲ್ಲಿ ನೋಡ್ಬೇಕಾಗತ್ತೆ. ಅಥವಾ ಈ ಆಟ ಇರೋದು ಬರೀ ನಾಲ್ವರಿಗೆ ಮಾತ್ರ ಅಂತ ಏನಾದ್ರೂ ಇದ್ರೆ ಸ್ಪೆಸಿಫಿಕ್ ಆಗಿ, ಹಾಗಾಗಿ ಕಾವ್ಯಾಳಿಗೆ ಅವ್ರಂದ್ರೆ ಆಟದಲ್ಲಿ ಅಂತ ಬಂದ್ರೆ ಅಷ್ಟಾಗಿ ಅವ್ರ ಸ್ಪೀಡ್ ಇಲ್ಲದೆ ಇರೋ ಕಾರಣಕ್ಕಾಗಿ ಅವರನ್ನ ಸದ್ಯಕ್ಕೆ ಆಟದಿಂದ ಹೊರಗಿಟ್ಟಿದ್ದಾರಾ ಅನ್ನೋದನ್ನ ನಾವು ಇದರಲ್ಲಿ ಎಪಿಸೋಡ್ ಅಲ್ಲಿ ನೋಡ್ಬೇಕಾಗತ್ತೆ. ಈಗ ಇವಾಗ ಬಂದಿರುವಂತಹ ಪ್ರೋಮೋದಲ್ಲಿ ಯಾವ ರೀತಿಯಾಗಿ ಹೊಸ ಆಟವನ್ನ ಕೊಟ್ಟಿದ್ದಾರೆ, ಆ ಆಟ ಹೇಗಿದೆ, ಸ್ಪರ್ಧಿಗಳು ಆಟವನ್ನ ಯಾವ ರೀತಿಯಾಗಿ ಆಟ ಆಡ್ತಿದ್ದಾರೆ, ಇಲ್ಲಿ ರಕ್ಷಿತಾ ಮತ್ತೆ ಅಶ್ವಿನಿ ನಡುವೆ ಮತ್ತೆ ಜಗಳ ಹತ್ಕೊಳ್ಬೇಕು, ಇಲ್ಲಿ ಮಾತಿನ ಸಮರ ನಡೀತಾ ಇದೆ ಅಂತಂದ್ರೆ ಕಾರಣ ಏನು, ಇದೆಲ್ಲವನ್ನು ಕೂಡ ಈಗ ನೋಡ್ತಾ ಹೋಗೋಣ. ವೀಕ್ಷಕರೇ, ಮೊದಲದಕ್ಕೆ ಆಟದ ನಿಯಮ ಹೇಗಿತ್ತು ಅನ್ನೋದನ್ನ ನಾವು ನೋಡಿದ್ರೆ ನೋಡಿ, ರಘು, ರಾಶಿಕಾ, ಅಶ್ವಿನಿ, ಧ್ರುವಂತ್ ಈ ನಾಲ್ವರ ಮಧ್ಯೆ ಈಗ ಆಟ ಏರ್ಪಟ್ಟಿದೆ. ಸೊ ಗೇಮ್ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಗಾರ್ಡನ್ ಏರಿಯಾದಲ್ಲಿ ಒಂದು ಕಂಬವನ್ನ ಹಿಡಿದುಕೊಂಡು ರಾಶಿಕಾ, ರಘು ನಿಂತ್ಕೊಂಡಿದ್ದಾರೆ. ಇಲ್ಲಿ ಧ್ರುವಂತ ಅಶ್ವಿನಿ ಕೆಲಸ ಏನು ಅಂತಂದ್ರೆ ಅವರಿಬ್ಬರ ಏಕಾಗ್ರತೆಯನ್ನ ಭಂಗ ಮಾಡಬೇಕು, ಹೇಗಾದ್ರೂ ಮಾಡಿ ಅವ್ರಿಗೆ ಟಾರ್ಚರ್ ಮಾಡಬೇಕು, ಅವರು ಆ ಕಂಬವನ್ನ ಕೈ ಬಿಡಬೇಕು. ಆ ರೀತಿಯಾಗಿ ಅವ್ರಿಗೆ ಏನಾದ್ರೂ ಒಂದು ಟಾರ್ಚರ್ ಮಾಡ್ತಾರೋ ಅಥವಾ ನೀರೆರಚ್ತಾರೋ ಅಥವಾ ಅವ್ರಿಗೆ ಇರಿಟೇಟ್ ಆಗೋ ರೀತಿಯಾಗಿ ನಡೆದುಕೊಳ್ತಾರವ ಅಥವಾ ಇರಿಟೇಟ್ ಆಗುವ ಮಾತುಗಳನ್ನ ಆಡ್ತಾರ, ಸೊ ಇದು ಅವ್ರಿಗೆ ಬಿಟ್ಟಿರುವಂಥದ್ದು. ಸೊ ಒಟ್ಟಿನಲ್ಲಿ ಅವರ ಏಕಾಗ್ರತೆಯನ್ನ ಭಂಗ ಮಾಡಿದ್ರೆ ಅವರು ಆಟದಲ್ಲಿ ವಿನ್ ಆಗ್ತಾರಪ್ಪ. ಸೊ ಇಲ್ಲಿ ರಾಶಿಕಾ ಮತ್ತೆ ರಘು ಅವರು ಆ ಕಂಬವನ್ನ ಹಿಡ್ಕೊಂಡಿದ್ದಾರೆ. ಇಲ್ಲಿ ಏಕಾಗ್ರತೆ ಭಂಗ ಮಾಡುವ ಕೆಲಸದಲ್ಲಿ ಅಶ್ವಿನಿ ಮತ್ತು ಧ್ರುವಂತ್ ಅವರಿದ್ದಾರೆ. ಇಲ್ಲಿ ಆಟ ಯಾವ ರೀತಿಯಾಗಿ ನಡೀತಾ ಇದೆ ಅಂತಂದ್ರೆ ನೋಡಿ, ರಾಶಿಕಾ ಮತ್ತು ರಘುಗೆ ಅಶ್ವಿನಿ ಧ್ರುವಂತ್ ಏಕಾಗ್ರತೆಯನ್ನ ಭಂಗ ಮಾಡಬೇಕು, ಆದ್ರೆ ಅಶ್ವಿನಿಯ ಏಕಾಗ್ರತೆಯನ್ನ ಗಿಲ್ಲಿ ರಕ್ಷಿತಾ ಭಂಗ ಮಾಡ್ತಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಏಕಾಗ್ರತೆ ಕೆಡಿಸಿ ರಾಶಿಕಾ ರಘುನ ಕಂಬವನ್ನ ಬಿಡುವಂತೆ ಮಾಡಬೇಕಾದಂತಹ ಅಶ್ವಿನಿ ಆಟದಲ್ಲೇ ರಾಶಿಕಾಳಿಗೆ ಹಾಯ್ ಹಲೋ ಹೇಗಿದ್ದೀರಾ ಅಂತ ಹೇಳಿ ಅವರ ಆರೋಗ್ಯವನ್ನ ವಿಚಾರಿಸ್ತಾ ಇರೋದನ್ನ ನೋಡ್ತಾ ಇದ್ದಂತಹ ಗಿಲ್ಲಿ ಮತ್ತೆ ರಕ್ಷಿತಾ ಕನ್ಫ್ಯೂಸ್ ಆಗ್ತಾ ಇದ್ದಾರೆ, ಏನ್ ನಡೀತಾ ಇದೆ ಇಲ್ಲಿ ಅಂತ ಹೇಳಿ. ಸೊ ಆಗ ಗಿಲ್ಲಿ ಅವರು ಮಾತಾಡ್ತಾರೆ, ಆರೋಗ್ಯ ವಿಚಾರಿಸ್ತಾ ಇದ್ದಾರಣ್ಣ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಡೆಗೆ ಅಶ್ವಿನಿ ಆಟದ ಭರದಲ್ಲಿ ಯಾವುದೇ ವ್ಯಕ್ತಿತ್ವವನ್ನ ಕೆಳಗಿಡಬಾರ್ದು ಅಂತ ಹೇಳಿ ಇಲ್ಲಿ ಪ್ರೋಮೋದಲ್ಲಿ ಹೇಳಿರುವಂತ ಮಾತಿದು. ನಂತರ ರಕ್ಷಿತಾ ಆ ಮಾತಿಗೆ ಅವರು ಕೌಂಟರ್ ಕೊಡ್ತಾರೆ, ಸ್ಟಾರ್ಟಿಂಗ್ನಿಂದಾನು ಟ್ರಬಲ್ ಮಾಡ್ಕೊಂಡೇ ಬಂದಂತಹ ಜನ ಈಗ ಟ್ರಬಲ್ ಮಾಡ್ಲಿಕ್ಕೆ ಮನಸ್ಸಿಲ್ವಂತೆ, ಇದನ್ನ ನಾವು ನಂಬಬೇಕು ಅಂತ ಹೇಳಿ ಇಲ್ಲಿ ರಕ್ಷಿತಾ ಹೇಳಿದ್ದಾಳೆ. ಅದಕ್ಕೆ ಪ್ರತ್ಯುತ್ತರವಾಗಿ ಅಶ್ವಿನಿ, ನನ್ನ ವ್ಯಕ್ತಿತ್ವ ಅದಲ್ಲ, ರಿಯಲಿ ಸಾರಿ ಅಂತ ಹೇಳಿ ರಾಶಿಕಾ ಮುಖಕ್ಕೆ ನೀರೆರಚ್ತಾರೆ ಅಶ್ವಿನಿ. ಅಂದ್ರೆ ಈಗ ಒಂದು ಬಕೆಟಲ್ಲಿ ಅವರು ಇಬ್ಬರು ನೀರು ತೆಗೆದುಕೊಂಡು ಬಂದಿದ್ದಾರೆ, ಅದು ಸೋಪಿನ ನೀರಾ ಅಥವಾ ಅದರೊಳಗೆ ಏನಾದರೂ ಹಾಕಿದ್ದಾರಾ ಅದು ನಾವು ಎಪಿಸೋಡಲ್ಲಿ ನೋಡಬೇಕಾಗತ್ತೆ. ಸೊ ಅಂದರೆ ಈಗ ಅವರ ಏಕಾಗ್ರತೆಯನ್ನು ಭಂಗ ಮಾಡಬೇಕಾಗಿದ್ದಂಥ ಅಶ್ವಿನಿ ಸುಮ್ಮನೆ ನಿಂತ್ಕೊಂಡು ಹಾಯ್ ಹಲೋ ನಮಸ್ಕಾರ ಹೇಳ್ತಾ ಇದ್ದದನ್ನ ನೋಡಿ ಇಲ್ಲಿ ರಕ್ಷಿತಾ ಮತ್ತೆ ಗಿಲ್ಲಿ ಇಲ್ಲಿ ಅಶ್ವಿನಿನ ಕೆಣಕ್ತಾ ಇದ್ದದನ್ನ ನೋಡ್ತಾ ಇದ್ದೀರಿ. ಇಲ್ಲಿ ಏಕಾಗ್ರತೆಯನ್ನ ಅವರೇ ಹಾಳು ಮಾಡ್ತಾ ಇದ್ದಾರೆ, ಅಂತಂದ್ರೆ ಅಶ್ವಿನಿಯ ಏಕಾಗ್ರತೆಯನ್ನ ಹಾಳು ಮಾಡ್ತಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಮತ್ತೆ ಎಚ್ಚೆತ್ಕೊಂಡಂತಹ ಅಶ್ವಿನಿ ಸಾರಿ, ರಿಯಲಿ ಸಾರಿ, ಇದು ನನ್ನ ವ್ಯಕ್ತಿತ್ವ ಅಲ್ಲ ಅಂತ ಹೇಳಿ ರಾಶಿಕಾಗೆ ಹೇಳ್ತಾ ಇರುವಂಥದ್ದು. ಇದು ಆಟ ಕಂಡ್ರೆ ಆಟ ಆಡಬೇಕಾದಂಥ ಅಶ್ವಿನಿ ಈ ರೀತಿ ಮಾತಾಡ್ತಿದ್ದಾರೆ, ಸಾರಿ ಅಂತ ಹೇಳಿ ಅವ್ರ ಮುಖಕ್ಕೆ ಆಗ ನೀರು ಎರಚುತ್ತಾರೆ. ಸೊ ಆ ಸಂದರ್ಭದಲ್ಲಿ ಇಲ್ಲಿ ರಕ್ಷಿತಾ ಶೆಟ್ಟಿ ಒಂದು ಮಾತು ಹೇಳ್ತಾರೆ, ಈಗ ಒಳ್ಳೆಯವರಾಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೇನೋ ಅಂತ ಹೇಳಿ ರಕ್ಷಿತಾ ಅಶ್ವಿನಿಗೆ ಕೌಂಟರ್ ಕೊಡ್ತಾರೆ. ಸೊ ಆಗ ಅಶ್ವಿನಿ ಏನು ಹೇಳ್ತಾಳೆ ಅಂತಂತಂದ್ರೆ, ಈಗಲಾದ್ರೂ ಒಂದಾಗೋಣ ಅಂತ ಹೇಳಿ ಈ ರೀತಿಯಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಅಶ್ವಿನಿ ಹೇಳ್ತಾರೆ. ಸೊ ಅಂದ್ರೆ ಒಂದು ವಾರದಲ್ಲಿ ಅಥವಾ ನಾವು ನಾಮಿನೇಷನ್ ಪ್ರಕ್ರಿಯೆ ಅಂತಾನೆ ತೆಗೆದುಕೊಂಡ್ರೆ 2 ದಿನದ ಹಿಂದೆ ಇವ್ರು ಯಾವ ರೀತಿಯಾಗಿ ಕಚ್ಚಾಡ್ತಾ ಇದ್ರು, ಜಗಳ ಮಾಡ್ತಾ ಇದ್ರು, ಮತ್ತೆ ಆ ಬಾಲಿಗೆ ಅವರ ಫೋಟೋವನ್ನ ಅಂಟಿಸಿ ಅದನ್ನ ಯಾವ ರೀತಿ ಫುಟ್ಬಾಲ್ ಓದೋದಂಗೆ ಒದಿತಾ ಇದ್ರು. ಸೊ ಅದನ್ನೆಲ್ಲ ನೋಡಿರುವಂತ ರಕ್ಷಿತಾ ಶೆಟ್ಟಿ ಸೊ ಮೊನ್ನೆ ಆದ್ರೂ ಆಗಿದ್ರು, ಈಗ ಒಂದಾಗೋಣ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನಾವು ನೋಡ್ತಾ ಇದ್ದೀವಲ್ಲ, ನಮಗೆ ತಲೆನ ಹಿಂಗೆ ಹಿಂಗೆ ಕೆರ್ಕೊಳ್ಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳಿ ಇಲ್ಲಿ ರಕ್ಷಿತಾ ಶೆಟ್ಟಿ ಹೇಳ್ತಿದ್ದಾರೆ. ಒಟ್ನಲ್ಲಿ ಇಷ್ಟು ಬೇಗ ಚೇಂಜ್ ಆಗೋದಾ, ರಪ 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 ಅಂತ ಹೇಳಿ ತಮ್ಮ ಮುಖವಾಡವನ್ನ ಚೇಂಜ್ ಮಾಡ್ಬಿಡ್ತಾರಲ್ಲ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅಶ್ವಿನಿ ಗೌಡ ಅವ್ರಿಗೆ ಹೇಳ್ತಿದ್ದಾರೆ. ಕೆಲವೊಮ್ಮೆ ಈ ಅಶ್ವಿನಿ ಗೌಡ ಅವರನ್ನ ಡಿಕೋಡ್ ಮಾಡೋಕ್ಕೆ ಆಗೋದಿಲ್ಲ, ಯಾಕಂತಂದ್ರೆ ಇವರು ಒನ್ ಅವರ್ ಹಿಂದೆ ಹಿಂಗಿರೋದು, ಇನ್ನೊಂದು ತಾಸಿಗೆ ಇನ್ನೊಂದು ರೀತಿಯಾಗಿ ಆಟ ಆಡುವಂಥದ್ದು, ಅಥವಾ ಒಂದು ದಿನ ಹೀಗಿದ್ರೆ ನಾಳೆ ದಿನ ಇನ್ನು ಬೇರೆ ರೀತಿಯಾಗಿ ಇರ್ತಾರೆ, ಒಂದು ದಿನ ಕಂಪ್ಲೀಟ್ ಅಗ್ರೆಸಿವ್ ಆಗಿರ್ತಾರೆ, ಇನ್ನೊಂದು ದಿನ ಕಂಪ್ಲೀಟ್ ಮಗು ರೀತಿಯಾಗಿ ಆಡ್ತಿರ್ತಾರೆ. ಒಂದು ರೀತಿ ವಿಲನ್ ಪಾತ್ರಕ್ಕೆ ಇವರು ಬಣ್ಣ ಹಚ್ಚುತ್ತಾರೆ, ಇನ್ನೊಂದು ದಿನಕ್ಕೆ ತಾಯಿಯ ಪಾತ್ರಕ್ಕೆ ಬಣ್ಣ ಹಚ್ಬಿಡ್ತಾರೆ. ಆ ರೀತಿಯಾಗಿ ಇವರನ್ನ ಡಿಕೋಡ್ ಮಾಡೋಕ್ಕಾಗಂಗಿಲ್ಲ, ಯಾವಾಗ ಹೆಂಗಿರ್ತಾರೆ ಅಂತಲೂ ಕೂಡ ಹೇಳಕ್ಕಾಗಂಗಿಲ್ಲ ಅಶ್ವಿನಿ ಗೌಡನ. ಸೊ ಆ ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಹೇಳ್ತಿದ್ದಾರೆ, ರಪ್ಪ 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 ಅಂತ ಮುಖವಾಡ ಚೇಂಜ್ ಮಾಡ್ತಾರೆ, ಅದು ಹೆಂಗೆ ನಿಮ್ಮ ಕೈಲಿ ಸಾಧ್ಯ ಅಂತ ಹೇಳ್ತಿದ್ದಾರೆ. ನಿನ್ನೆ ಮೊನ್ನೆ ಹಾಗಿದ್ರಿ, ಈಗಾಗಲೇ ಹಿಂಗಾಗ್ತಿದ್ದೀರಾ ಅಂತ ಹೇಳಿ. ಸೊ ಈ ಮಾತುಗಳನ್ನು ಕೇಳಿಸ್ಕೊಳ್ತಾ ಇರುವಂಥ ರಾಶಿಕಾ ಶೆಟ್ಟಿ ಅವರು ನಗ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಇನ್ನು ಮುಂದೆ ಒಂದಾಗೋಣ ಅಂತ ಹೇಳಿ ಅಶ್ವಿನಿ ಗೌಡ ರಾಶಿಕಾಗೆ ಹೇಳಿದ್ದಾರೆ, ಆ ಮೆಸೇಜ್ ಕೊಟ್ಟಿದ್ದಾರೆ. ರಾಶಿಕಾ ಇವ್ರ ಜೊತೆ ಒಂದಾಗ್ತಾರ? ಹಂಗೆ ಒಂದಾಗೋಳೆ ಆಗಿದ್ರೆ ರಾಶಿಕಾ ಇವ್ರ ಜೊತೆ ಆಟಕ್ಕೆ ಹೋಗ್ತಾ ಇದ್ರು, ರಘು ಜೊತೆ ನಿಲ್ತಾ ಇರಲಿಲ್ಲ. ಇನ್ನೊಂದು ಕಡೆಗೆ ಈ ಎಲ್ಲ ಆಟವನ್ನ ನೋಡಿದ ನಂತರ ರಘು ಅವರು ಅಷ್ಟು ಈಸಿಯಾಗಿ ರಕ್ಷಿತಾಳನ್ನ ಆಟದಿಂದ ಬಿಟ್ಕೊಟ್ರ? ಅವರನ್ನ ಯಾಕೆ ಹೊರಗಿಟ್ರು? ಅಂದ್ರೆ ಇಲ್ಲಿ ರಕ್ಷಿತಾ ಮತ್ತೆ ರಾಶಿಕಾನ ನಡುವೆ ಮತ್ತೆ ಏನಾದರೂ ಬಿಗ್ ಫೈಟ್ ಆಗಿತ್ತಾ? ಸೊ ಹಾಗಾಗಿ ರಕ್ಷಿತಾ ಆಟದಿಂದ ಹೊರಗೆ ಬಂದ್ರ ಏನಾಯ್ತು ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಬಟ್ ಒಂದು ಫ್ರ್ಯಾಂಕ್ ಆಗಿ ಮಾತಾಡೋದಾದ್ರೆ ಇಲ್ಲಿ ರಕ್ಷಿತಾ ಇಷ್ಟು ದಿನಗಳ ಆಟವನ್ನ ನೋಡ್ತಾ ಇದ್ರೆ ರಕ್ಷಿತಾನೇ ಟಾಪಲ್ಲಿರೋದು ರಾಶಿಕಾಳಿಗಿಂತ. ಬಟ್ ನಿನ್ನೆಯ ಆಟವನ್ನ ನೋಡಿದ್ರೆ ರಾಶಿಕಾ ಆ ಭಾರವನ್ನೆಲ್ಲ ತಮ್ಮ ಮೇಲೆ ಹಾಕಿಕೊಂಡು ಆ ಆಟವನ್ನ ಗೆಲ್ಲಿಸಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿದ್ರಲ್ಲ, ಸೊ ಅದಕ್ಕೆಲ್ಲರೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸೊ ಆ ಕಾರಣಕ್ಕಾಗಿ ರಘು ಅವರು ಮನಸ್ಸು ಮಾಡಿ ರಕ್ಷಿತಾನನ್ನ ಆಟದಿಂದ ಹೊರಗಿಟ್ರ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಬಟ್ ಏನಂತಂದ್ರೆ ಕೆಲವೊಮ್ಮೆ ಒಂದು ದಿನದ ಆಟ ಮಾನದಂಡ ಆಗೋದಿಲ್ಲ. ಸೊ ಅವರ ಎಂಟೈರ್ ಸೀಸನ್ನ ಅವರ ಒಂದು ಆಟವನ್ನ ನೋಡಿಬಿಟ್ಟು ಅವ್ರಿಗೆ ಅವರು ಏನೇ ಸೂಕ್ತ ಕಾರಣಗಳನ್ನು ಕೊಡಬೇಕಾಗಿರುತ್ತೆ. ಸೊ ಕಾದ್ ನೋಡೋಣ ಏನಾಗಿರುತ್ತೆ ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಸೊ ಅಶ್ವಿನಿ ಮತ್ತು ರಕ್ಷಿತಾ ಶೆಟ್ಟಿ ನಡುವೆ ವಾರೇನಾದರೂ ಶುರುವಾದರೆ ಕೊನೆಯ ಹಂತದಲ್ಲಿ ಅದು ಯಾವ ರೀತಿ ವಿಕೋಪಕ್ಕೆ ಹೋಗುತ್ತೆ, ಒಂದು ವೇಳೆ ರಕ್ಷಿತಾ ಶೆಟ್ಟಿಗೆ ಮತ್ತಷ್ಟು ಓಟುಗಳು ಹೆಚ್ಚಿಸ್ಲಿಕ್ಕೆ ಇದು ಸಹಾಯ ಆಗುತ್ತಾ ಅಥವಾ ಕಡಿಮೆ ಮಾಡಲಿಕ್ಕೆ ಇದು ಕಾರಣ ಆಗುತ್ತಾ, ಅಥವಾ ಅಶ್ವಿನಿ ಗೌಡ ಮತ್ತೆ ವಿಲನ್ ಆಗ್ತಾಳ ಕರ್ನಾಟಕದ ಜನರ ಎದುರುಗಡೆ, ಏನೇನೆಲ್ಲ ಆಗ್ಬೋದು ಅನ್ನೋದನ್ನ ಕಾದ್ ನೋಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅನಲೈಸೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.